ರಾಹುಲ್ ಗಾಂಧಿ ಹಾಸನಕ್ಕೆ ಬಂದಿದ್ದಾಗ ನನ್ನನ್ನ ನಮ್ಮ ಪಕ್ಷವನ್ನ ಬಿಜೆಪಿಯ ಬಿ ಟೀಮ್ ಎಂದಿದ್ರು. ಕೋಲಾರದ ಮಾಲೂರಿಗೆ ಬಂದು ನಮ್ಮ ಮೈತ್ರಿ ಕ್ಯಾಂಡಿಡೇಟ್ ಅನ್ನ ಸೋಲಿಸಲು ಹೇಳ್ತಾರಂತೆ. ಹೌದು, ನಾನು ಬಿಜೆಪಿಯ ಬಿ ಟೀಮ್ನ ನಾಯಕನೇ ಆಗಿದ್ದೇನೆ ಎಂದು ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ವೈ ಹುಣಸೇನಹಳ್ಳಿ ಬಳಿ ನಡೆದ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಚುನಾವಣಾ ಪ್ರಚಾರ ನಡೆಸಿ ಮಾತನಾಡಿದ್ರು. ದಶಕದ ಹಿಂದೆ ಬಿಜೆಪಿ ನಿಚ್ಚಳ ಬಹುಮತ ಪಡೆದು ಮೋದಿ ಪ್ರಧಾನಿಯಾದ್ರೆ ನನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿ ರಾಜಕೀಯ ನಿವೃತ್ತಿ ಆಗ್ತೇನೆಂದು ನಾನು ಹೇಳಿದ್ದೆ. ಬಿಜೆಪಿ ಅಧಿಕಾರಕ್ಕೆ ಬಂದು ಮೋದಿಯವರು ಪ್ರಧಾನಿಯಾದ್ರು. ಆಗ ನಾನು ರಾಜೀನಾಮೆ ನೀಡಲು ಹೋದಾಗ ಮೋದಿಯವರು ನಿಮ್ಮಂತ ರಾಜಕೀಯ ಮುತ್ಸದ್ದಿಗಳ ಮಾರ್ಗದರ್ಶನ ನನಗೆ ಅಗತ್ಯ ಇದೆ, ಚುನಾವಣಾ ಸಮಯದಲ್ಲಿ ಆರೋಪ ಪ್ರತ್ಯಾರೋಪ ಸಹಜ, ಆ ಮಾತನ್ನೇ ಗಂಭೀರವಾಗಿ ತೆಗೆದುಕೊಳ್ಳೋದು ಬೇಡವೆಂದು ಹೇಳಿ ನನ್ನನ್ನ ಕಳಿಸಿದವರು ಮೋದಿ ಅಂದ್ರು. ಬಿಆರ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಉತ್ತಮ ಸಂವಿಧಾನವನ್ನ ನೀಡಿ ಈ ದೇಶದಲ್ಲಿ ಹೇಗೆ ಆಡಳಿತ ನಡೆಸಬೇಕೆಂದು ಮಾರ್ಗದರ್ಶನವನ್ನ ನೀಡಿದ ಮಹಾನುಭಾವ, ಅಂತವರನ್ನ ಸಂಸತ್ತಿಗೆ ಬಿಡದೆ ಮಾಡಿದವರು ಕಾಂಗ್ರೆಸ್ಸಿಗರು ಅಂತ ಕಾಂಗ್ರೆಸ್ಸಿಗರ ವಿರುದ್ಧ ಹರಿಹಾಯ್ದ್ರು. ಇನ್ನು ಅಂಬೇಡ್ಕರ್ ಅವರು ಸಂಸತ್ತಿಗೆ ಆಯ್ಕೆಯಾಗದಂತೆ ಮಾಡಿದ ಪರಿಣಾಮ ಇಂದು ಉತ್ತರ ಪ್ರದೇಶದಿಂದಲೇ ಕಾಂಗ್ರೆಸ್ ಮಾಯವಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಸತತ ನಲವತ್ತು ವರ್ಷಗಳ ಕಾಲ ಪ್ರತಿನಿಧಿಸಿದ ಉತ್ತರ ಪ್ರದೇಶದಲ್ಲಿ ಚುನಾವಣೆಗೆ ನಿಲ್ಲಲು ರಾಹುಲ್ ಗಾಂಧಿ ಸಿದ್ಧವಿಲ್ಲ. ಬೇರೆ ಕ್ಷೇತ್ರವನ್ನ ಹುಡುಕಿಕೊಂಡಿದ್ದು ಕೇರಳಕ್ಕೆ ಹೋಗ್ತೇನೆ ಎಂದರು. ಅಷ್ಟೇ ಅಲ್ಲ, ಸಂಸತ್ತಿನಲ್ಲಿ ವಿರೋಧ ಪಕ್ಷ ಸ್ಥಾನಮಾನವನ್ನ ಪಡೆಯಲು ಸಾಕಾಗುವಷ್ಟು ಸ್ಥಾನಗಳನ್ನು ಕೂಡ ಕಾಂಗ್ರೆಸ್ ಪಡೆಯದಷ್ಟು ದುಸ್ಥಿತಿಗೆ ಇಳಿದಿದೆ ಅಂತ ವ್ಯಂಗ್ಯವಾಡಿದ್ರು. ಕಾಂಗ್ರೆಸ್ನವರ ಎರಡು ಸಾವಿರ ರೂಪಾಯಿಯ ಒಂದು ಗ್ಯಾರಂಟಿಗೆ ನಮ್ಮ ಕುಮಾರನ ಪಂಚರತ್ನ ಯೋಜನೆಗಳನ್ನ ಮರೆತು ಬಿಟ್ರಿ. ರೈತರ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳ ರೈತರ ಸಾಲ ಮನ್ನಾ ಮಾಡಿದ್ದನ್ನ ಮರೆತು ಹೋದ್ರಿ. ಬಸವರಾಜ ಬೊಮ್ಮಾಯಿ, ಸದಾನಂದಗೌಡ, ಜಗದೀಶ್ ಶೆಟ್ಟರ್, ಯಡಿಯೂರಪ್ಪ ಅವರಲ್ಲಿ ಆದ ಕೆಲಸ ಕಾರ್ಯಗಳನ್ನ ಮರೆತು ಹೋಯಿತು ಅಂತ ಬೇಸರ ವ್ಯಕ್ತಪಡಿಸಿದ್ರು. ದೇಶವನ್ನ ಜಗತ್ತಿನಲ್ಲಿ ಮುಂಚೂಣಿ ಸ್ಥಾನಕ್ಕೆ ತರಲು ಯತ್ನಿಸುತ್ತಿರುವ ಮೋದಿ ಅಂತ ನಾಯಕನ ವಿರುದ್ಧ ನಮ್ಮ ಸಿಎಂ ಏನೇನೋ ಹೇಳ್ತಾರೆ. ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಪಿಎಂ ಆದವರ ವಿರುದ್ಧ ಒಂದು ರಾಜ್ಯದ ಮುಖ್ಯಮಂತ್ರಿ ಆದವರು ಅಯ್ಯೋ ಏನ್ ಹೇಳೋದು ಅಂತ ವ್ಯಂಗ್ಯವಾಡಿದ್ರು. ಚಿಕ್ಕಬಳ್ಳಾಪುರಕ್ಕೆ ಶನಿವಾರ ಪ್ರಧಾನಿ ಮೋದಿ ಅವರು ಬರ್ತಾರೆ, ನನಗೆ ಬರಲೇಬೇಕೆಂದು ಐದು ನಿಮಿಷ ಮಾತನಾಡಬೇಕೆಂದು ಹೇಳಿದ್ದಾರೆ. ನಾನು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತೇನೆ. ಪ್ರಧಾನಿ ಮೋದಿಯವರ ರಾಷ್ಟ್ರ ನಿರ್ಮಾಣದ ಕೆಲಸದ ಒತ್ತಡದ ಅರಿವು ನನಗಿದೆ. ಅವರ ಸಮಯವನ್ನ ನಾನು ವ್ಯರ್ಥ ಮಾಡೋಲ್ಲ. ಆದ್ರೂ ನಾನು ಐದು ನಿಮಿಷಕ್ಕಿಂತ ಹೆಚ್ಚು ಸಮಯ ತೆಗೆದೆ ತೆಗೆದುಕೊಳ್ತೇನೆ, ಬಿಡೋದಿಲ್ಲ, ಜಾಸ್ತಿ ಮಾತನಾಡೋದಿದೆ ಅಂತ ಹೇಳಿದ್ರು. ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ, ಕೋಲಾರದ ಸಂಸದ ಮುನಿಸ್ವಾಮಿ, ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್, ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ್, ಅರವಿಂದ ಲಿಂಬಾವಳಿ, ಶಿಡ್ಲಘಟ್ಟದ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ, ಮಾಜಿ ಶಾಸಕ ಚಿಂತಾಮಣಿಯ ಜಿಕೆ ಕೃಷ್ಣಾರೆಡ್ಡಿ, ಶಿಡ್ಲಘಟ್ಟದ ಎಂ ರಾಜಣ್ಣ ಮಾತನಾಡಿ ಜನವಿರೋ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸುವಂತೆ ಕರೆ ನೀಡಿದರು. ಶಿಡ್ಲಘಟ್ಟದ ಶಾಸಕ B N Ravikumar, M L C Inchara Govindaraju, Y A Narayanaswamy, ಶಿಡ್ಲಘಟ್ಟದ BJP ಮುಖಂಡ ಸಿಕಲ್ ರಾಮಚಂದ್ರಗೌಡ, ಕೋಚಿಮುಲ್ ಮಾಜಿ ನಿರ್ದೇಶಕ ಕೆವಿ ನಾಗರಾಜ್, ಚಿಂತಾಮಣಿ ಬಿಜೆಪಿ ಮುಖಂಡ ವೇಣು, ಡಿವಿ ವೆಂಕಟೇಶ್, ಸಿಕಲ್ ಆನಂದಗೌಡ, ಕಂಬದಹಳ್ಳಿ ಸುರೇಂದ್ರಗೌಡ, ತಾದೂರು ರಘು, ಉಮೇಶ್ ನಂಜಪ್ಪ, ಕೃಷಿಕ ಸಮಾಜದ ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿ ಇನ್ನಿತರ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಸ್ವಾತಂತ್ರ್ಯ ಬಂದ ಮೇಲೆ ಅಂಬೇಡ್ಕರ್ ಅವರು ರಾಜ್ಯಾಂಗವನ್ನು ಬರೆದು ಈ ದೇಶಕ್ಕೆ ಹೇಗೆ ಆಡಳಿತವನ್ನು ನಡೆಸಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡಿದ ಮಹಾನುಭಾವ. ಆ ವ್ಯಕ್ತಿಯನ್ನ ಕಾಂಗ್ರೆಸ್ನವರು ಲೋಕಸಭೆಗೆ ಬರಲಿಕ್ಕೆ ಬಿಡಲಿಲ್ಲ. ಇದರ ಪರಿಣಾಮ ಏನು? ಉತ್ತರ ಪ್ರದೇಶದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಹದಿನೈದು ವರ್ಷ ದೇಶ ಆಳಿದರು. ಅವರ ಮಗಳು ಇಂದಿರಾ ಗಾಂಧಿ ಹದಿನೇಳು ವರ್ಷ ಆಳಿದರು. ಅವರ ಮಗ ರಾಜೀವ್ ಗಾಂಧಿ ಆರು ವರ್ಷ ಆಳಿದರು. ನಲವತ್ತು ವರ್ಷ ಉತ್ತರ ಪ್ರದೇಶದಿಂದಲೇ ಗೆದ್ದು ಈ ರಾಷ್ಟ್ರದ ಆಡಳಿತವನ್ನ ರಾಹುಲ್ ಗಾಂಧಿ ಮತ್ತು ಅವರು ಆಡಲು ದೇವೇಗೌಡ is the B team of B J P. ಅಷ್ಟರಲ್ಲಿ ನಾವೆಲ್ಲ ಸೇರಿ ವಿ ಪಿ ಸಿಂಗ್ ಅನ್ನು ಪ್ರಧಾನಮಂತ್ರಿ ಮಾಡಿದ್ರು. ಅವರು ಮನೆಗೆ ಹೋದ್ವಿ, ಪಕ್ಕದ ಚಂದ್ರಬಾಬು ನಾಯ್ಡು, ನಮ್ಮ ತಮಿಳುನಾಡಿನ ದಿವಂಗತ ಮಾರನ್, ಮುರಸೋಲಿ ಮಾರನ್ ಹೋದ್ವಿ. ಹೊರಗಡೆ ಲಾನ್ನಲ್ಲಿ ಟೀ ಕೊಟ್ಟು ಹಿಂದ್ಗಡೆ ಬಾಗಿಲಲ್ಲಿ ಹೊರಟೋಗಿ ನಾಲ್ಕು ಗಂಟೆ ಟೀ ಕುಡಿದು ಅಲ್ಲೇ ಕೂತ್ಕೊಂಡಿದ್ವಿ. ನಾಲ್ಕು ಗಂಟೆ ಕಾಲು ಹೆಂಡತಿ ಇಲ್ಲ, ಅವರು ನೋಯ್ಡಾದಲ್ಲಿದ್ದಾರೆ, ಅವರು ನಿಲ್ಲಲಿಲ್ಲ, ನೀವು ಹೋಗಿ ವಾಪಸ್ ಬನ್ನಿ. ಸದಸ್ಯರಾಗುವಂತ ಹೇಳಿ. ಈ ದೇಶದಲ್ಲಿ ಕಾಂಗ್ರೆಸ್ ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ ಲೋಕಸಭೆಯಲ್ಲಿ ಕಳೆದ ಹತ್ತು ವರ್ಷದಲ್ಲಿ ವಿರೋಧ ಪಕ್ಷದ ನಾಯಕರಾಗುವ ಮಟ್ಟಕ್ಕೆ ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಆಗಲಿಲ್ಲ. ಎಷ್ಟು ಸ್ಥಾನ? ಐವತ್ತೈದು. ಐವತ್ತೈದು. ಇವರು ಗ್ಯಾರಂಟಿ, ಐದು ಗ್ಯಾರಂಟಿ ಅಲ್ಲ, ಇಪ್ಪತ್ತೈದು ಗ್ಯಾರಂಟಿ. ನಮ್ಮ ಜನ ಐದು ಗ್ಯಾರಂಟಿಗೇನೆ ಒಂದೇ ದಿನದಲ್ಲಿ ಕುಮಾರಸ್ವಾಮಿ ಮಾಡಿದಂತ ಇಪ್ಪತ್ತೈದು ಸಾವಿರ ಕೋಟಿ ಸಾಲನೂ ಮರೆತರು, ಅವರ ಪಂಚರತ್ನ ಕಾರ್ಯಕ್ರಮನೂ ಮರೆತರು, ಜಲಧಾರೆ ಕಾರ್ಯಕ್ರಮನೂ ಮರೆತರು.
ನುಸುಳುಕೋರ, ಒಬ್ಬ ಆತಂಕವಾದಿ ದೇಶದ ಒಳಗೆ ಬರಲಿಕ್ಕೆ ಸಾವಿರ ಸಾರಿ ಯೋಚನೆ ಮಾಡಬೇಕು ಅಂತ ಅದ್ಭುತವಾದಂಥ ಕೆಲಸವನ್ನ ಇವತ್ತು ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇವತ್ತು ಎರಡನೇದು, ಈ ದೇಶದ ಸುರಕ್ಷತೆಗಾಗಿ ಇವತ್ತು ಉಕ್ರೇನಲ್ಲಿ ಯುದ್ಧ ನಡೀತಾ ಇತ್ತು. ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಬಹುಶಃ ಇವತ್ತು ಭಾರತಕ್ಕಷ್ಟೇ ಪ್ರಧಾನಮಂತ್ರಿಗಳಲ್ಲ, ಇಡೀ ಜಗತ್ತಿನಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಏನಾದರೂ ಒಂದು ಫೋನ್ ಮಾಡಿದ್ರೆ ಎಷ್ಟು ಮಕ್ಕಳು ತಾಯಿ ತಂದೆ ತಾಯಿಗಳ ಮಾತು ಕೇಳ್ತಾರೆ. ಆ ರೀತಿ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ನಾಯಕರು ಆವತ್ತು ಯುಕ್ರೇನ್ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಒಂದು ಟೆಲಿಫೋನ್ ಮಾಡಿ ಎರಡೂ ರಾಷ್ಟ್ರಗಳ ಅಧ್ಯಕ್ಷರುಗಳಿಗೆ, ಪ್ರಧಾನಮಂತ್ರಿಗಳಿಗೆ ಫೋನ್ ಮಾಡಿದ್ರು. ಆವತ್ತಿನ ಸಂದರ್ಭದಲ್ಲಿ ನನ್ನ ದೇಶದಿಂದ ಯುವಕರು ವಿದ್ಯಾಭ್ಯಾಸಕ್ಕಾಗಿ ಬಂದಿದ್ದಾರೆ, ಉದ್ಯೋಗಕ್ಕಾಗಿ ಬಂದಿದ್ದಾರೆ, ವ್ಯಾಪಾರಕ್ಕಾಗಿ ಬಂದಿದ್ದಾರೆ, ಪ್ರವಾಸ ಬಂದಿದ್ದಾರೆ. ನನ್ನ ಪ್ರಜೆಗಳು ಯಾವುದೇ ಕಾರಣಕ್ಕೂ ಕೂಡ ಒಂದು ಸಣ್ಣ ಹಾನಿಯಾಗದಂತೆ ವಾಪಸ್ಸು ನನ್ನ ದೇಶಕ್ಕೆ ಕಳಿಸಬೇಕು ಅಂತ ಹೇಳಿದಾಗ ಅವರು ಯುದ್ಧವನ್ನು ನಿಲ್ಲಿಸಿ ಮೂರು ಸಾವಿರ ಜನರನ್ನ ಸುರಕ್ಷಿತವಾಗಿ ಭಾರತ ದೇಶಕ್ಕೆ ವಿಶೇಷ ವಿಮಾನಗಳ ಮೂಲಕ ವಾಪಸ್ ಕಳಿಸಿರ್ತಕ್ಕಂಥದ್ದನ್ನ ಇವತ್ತು ನಾವು ಕಾಣಬಹುದು. ಅದಕ್ಕಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಗಳಾಗಿ ಮಾಡಬೇಕಾಗಿದೆ. ಇವತ್ತು ದೇಶದ ಅಭಿವೃದ್ಧಿ ವಿಚಾರ, ದೇಶದ ಅಭಿವೃದ್ಧಿ ವಿಚಾರದಲ್ಲಿ ಸ್ವಾತಂತ್ರ್ಯ ಬಂದಾಗಲಿಂದ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಐವತ್ತೈದು ಸಾವಿರ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಗಳನ್ನು ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಿಗಾದ್ರೂ ಇದ್ರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ ಎನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಮನದಟ್ಟು ಮಾಡಿಕೊಳ್ಬೇಕಾಗಿದೆ. ಡಿಗ್ರಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಮೂರ್ ಸಾವಿರ ಅಂತ ಹೇಳಿದ್ರು. ಫಲಿತಾಂಶ ಬಂದ ತಕ್ಷಣ ಹೇಳಿದ್ರು ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಅಂತ ಹೇಳಿದ್ರು. ಬಹುಶಃ ಎರಡು ಸಾವಿರದ ಹದಿನೈದರಿಂದ ಪಾಸ್ ಆಗಿರ್ತಕ್ಕಂಥವ್ರು ಏನು ಅನ್ಯಾಯ ಮಾಡಿದ್ರು, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು, ಏನ್ ಪಾಪ ಮಾಡಿದ್ರು ನೋಡಿ. ಎಷ್ಟು ನಯವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯುವಕರಿಗೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯುವತಿಯರಿಗೆ ಎಷ್ಟು ನಯವಾಗಿ ಸುಳ್ಳು, ವಂಚನೆ, ಮೋಸ ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದನ್ನ ನಾವು ಗಮನಿಸಬೇಕು. ನೀವು ಇಪ್ಪತ್ತಾರನೇ ತಾರೀಕು ಏನ್ ಮಾಡಬೇಕು ಅಂತ ನೀವು ಯೋಚನೆ ಮಾಡಬೇಕು. ನಾಲ್ಕನೇದು ಅನ್ನಭಾಗ್ಯ. ಎಲ್ಲ ಕಡೆ ಎಲ್ಲ ವೇದಿಕೆಗಳಲ್ಲಿ ಹತ್ತು ಕೆಜಿ, ಕರ್ನಾಟಕದಲ್ಲಿ ಹಸಿದ ಹೊಟ್ಟೆಗೆ ಹತ್ತು ಕೆಜಿ ಅಂತ ಇವತ್ತು ಹೇಳ್ತಾರೆ ಸಿದ್ದರಾಮಯ್ಯರು. ನಾನು ಈ ನಾಚಿಕೆ ಕೆಟ್ಟವ್ರಿಗೆ ಹೇಳ್ತೇನೆ, ಹತ್ತು ಕೆಜಿ ನಿಮ್ಮದಲ್ಲ, ಹತ್ತು ಕೆಜಿ ನಿಮ್ಮದಲ್ಲ, ನೀವು ಕೊಡ್ತಾ ಇರ್ತಕ್ಕಂಥದ್ದು ನೂರ ಎಪ್ಪತ್ತು ರೂಪಾಯಿ, ನೀವು ಕೊಡ್ತಾ ಇರ್ತಕ್ಕಂಥದ್ದು ನೂರ ಎಪ್ಪತ್ತು ರೂಪಾಯಿ. ಇವತ್ತು ಉಳಿದ ಐದು ಕೆಜಿ ಬರ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಇವತ್ತು ಎಂಬತ್ತು ಕೋಟಿ ಜನರಿಗೆ ಇವತ್ತು ಉಚಿತವಾಗಿ ಪಡಿತರ ಚೀಟಿಯನ್ನ ಕೊಡ್ತಾ ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಗಮನಿಸಬೇಕು. ಈ ಐದು ಕೆಜಿ ಎಲ್ಲಿಂದ ಪ್ರಾರಂಭ ಆಯಿತು? ಕೋವಿಡ್ ಬಂದಿತ್ತು, ಇಡೀ ಜಗತ್ತನ್ನೇ ಆವರಿಸಿತ್ತು. ಅಂತ ಸಂದರ್ಭದಲ್ಲಿ ಯಾರು ಕೂಡ ಮನೆಯಿಂದ ಹೊರಗೆ ಹೋಗಬಾರ್ದು ಅಂತ ಹೇಳಿ ಕರ್ನಾಟಕ ಸರ್ಕಾರದ ಆದೇಶ ಇತ್ತು, ಭಾರತ ಸರ್ಕಾರದ ಆದೇಶ ಇತ್ತು. ಯಾರು ದುಡಿಮೆ ಮಾಡ್ತಾ ಇಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವರು ಮನೆಯಲ್ಲಿರ್ತಕ್ಕಂಥವರಿಗೆ ಊಟವನ್ನ ಕೊಡಬೇಕು ಅಂತ ಹೇಳಿ ಈ ದೇಶದ ಎಂಬತ್ತು ಕೋಟಿ ಜನರಿಗೆ ಹತ್ತು ಕೆಜಿಯನ್ನ ಉಚಿತವಾಗಿ ಆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅದಾದ ನಂತರ ಎರಡು ವರ್ಷಗಳ ನಂತರ ಅದನ್ನ ಐದು ಕೆಜಿಗೆ ಇಳಿಸಿದ್ದಾರೆ. ಐದು ಕೆಜಿ ಇವತ್ತು ಕೂಡ ನಮಗೆ ಬರ್ತಾ ಇದೆ. ಮೊನ್ನೆ ಮೂರ್ನಾಲ್ಕು ದಿವಸದ ಹಿಂದೆ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ಆ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಂದಿನ ಐದು ವರ್ಷಗಳ ಕಾಲ ಈ ಐದು ಕೆಜಿಗಳನ್ನ ನಾವು ಮುಂದುವರಿಸ್ತೇವೆ, ಇದನ್ನು ವಿಸ್ತರಣೆ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಇವತ್ತು ಸಂದರ್ಭದಲ್ಲಿ ಹೇಳಿದ್ದಾರೆ. ಇವತ್ತು ನೀವು ಇಪ್ಪತ್ತಾರನೇ ತಾರೀಕು ಅಲ್ಲಿ ಕೂಡ ನಮಗೆ ಹತ್ತು ಕೆಜಿ ಅಂತ ಹೇಳಿ.
ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಮಾಡದಿರುವಂಥದ್ದು ದುರ್ದೈವ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹತ್ತು ಒಂದು ತಿಂಗಳ ಹಿಂದೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅಧಿಕಾರದ ಅಮಲಿನಲ್ಲಿ ಮೈಮರೆತಿರುವಂಥದ್ದು ನಾವು ಕಂಡಿದ್ದೇವೆ. ಒಂದು ರೀತಿಯಲ್ಲಿ ರಾಜ್ಯದ ಖಜಾನೆಯನ್ನು ಲೂಟಿ ಹೊಡೆಯುವಂಥ, ಕೊಳ್ಳೆ ಹೊಡೆಯುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಸನ್ಮಾನ್ಯ ದೇವೇಗೌಡರು ನಿಶ್ಚಯ ಮಾಡಿದರು, ಈ ದೇಶದಲ್ಲಿ ಸುಮಾರು ಅರವತ್ತು ವರ್ಷಗಳ ಕಾಲ ದೇಶದ ಖಜಾನೆಯನ್ನು ಕೊಳ್ಳೆ ಹೊಡೆದಂಥವರು ಈಗ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದು ಕರ್ನಾಟಕ ರಾಜ್ಯವನ್ನು ಕೊಳ್ಳೆ ಹೊಡಿತಾ ಇರುವಂಥವರು. ಇಂಥವರನ್ನ ರಾಜಕಾರಣದ ಆ ಪುಟಗಳಿಂದ ಅಳಿಸಿ ಹಾಕುವಂಥ ಕೆಲಸ ಮಾಡಬೇಕು. ಇದನ್ನು ಮಾಡಬೇಕಾದ್ರೆ ಸಮಾನ ಮನಸ್ಕ ಆ ನೇತೃತ್ವದಲ್ಲಿ ಇಲ್ಲಿ ಇಲ್ಲಿ ಎಲ್ಲ ನಾವೆಲ್ಲ ಒಟ್ಟಾಗಬೇಕು. ಎನ್ ಡಿ ಎ ಪರವಾಗಿ ನಾವು ನಮ್ಮ ಈ ಒಂದು ಚುನಾವಣೆಯನ್ನು ನಡೆಸಬೇಕು ಅಂತ ಹೇಳುವಂಥ ನಿಶ್ಚಯಗಳನ್ನು ಮಾಡಿದ್ರು. ಇದಕ್ಕಾಗಿ ದೇವೇಗೌಡರು ಮೊನ್ನೆ ಮೈಸೂರಿನ ಆ ಮೈದಾನದಿಂದ ನರೇಂದ್ರ ಮೋದಿಯವರ ಜೊತೆ ಸೇರಿಕೊಂಡು ಹೇಳಿದರು, ಬಂಧುಗಳೇ, ಇಂಥ ಇಡೀ ವಯಸ್ಸಿನಲ್ಲಿ ಕೂಡ ಕರ್ನಾಟಕ ರಾಜ್ಯದ ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ನಾನು ಮುಂದಿನ ಚುನಾವಣೆ ಮುಗಿಯೋ ತನಕ ಇಡೀ ರಾಜ್ಯದಾದ್ಯಂತ ಓಡಾಟ ಮಾಡ್ತೇನೆ ಅಂತ ಹೇಳಿ ತನ್ನ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಇವತ್ತು ನಮ್ಮ ಮುಂದೆ ಬಂದು ನಿಂತಿದ್ದವರನ್ನು ನೋಡಿದ್ರೆ ಒಬ್ಬ ದೇಶ ಪ್ರೇಮಿ ಅದು ದೇವೇಗೌಡರಿಗಿಂತ ದೊಡ್ಡವರು ಬೇರೆ ಯಾರು ಇಲ್ಲ ಅಂತ ಹೇಳುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕಾಗಿ ದೇವೇಗೌಡರು ವಿನಂತಿ ಮಾಡಿಕೊಂಡರು, ರಾಜ್ಯದ ಜನತೆಯಲ್ಲಿ ವಿನಂತಿ ಮಾಡಿಕೊಂಡರು, ದೇಶದ ಜನತೆಯಲ್ಲಿ ವಿನಂತಿ ಮಾಡಿದ್ರು, ನಾವು ಒಟ್ಟಾಗಿ ಒಂದಾಗಿ ನಾವು ನಮ್ಮ ಪ್ರಯತ್ನಗಳನ್ನು ಮುಂದುವರಿಸೋಣ. ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಇವತ್ತಿನ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ರ ಆ ಜಂಟಿ ಕಾರ್ಯಾಚರಣೆ ಸಾಮಾನ್ಯ ಜನರ ಆ ಒಂದು ಜೀವನಕ್ಕೆ ಮಾರಕವಾಗುವಂಥ ರೀತಿಯಲ್ಲಿ ಇವತ್ತು ನಡೀತಾ ಇರುವಂಥದ್ದಕ್ಕೆ ಇತಿಶ್ರೀ ಆಗಬೇಕು, ಇದಕ್ಕೆ ದೊಡ್ಡ ಸಂದೇಶವನ್ನು ಕಳಿಸಬೇಕು ಅಂತ ಹೇಳಿ ನಿಶ್ಚಯ ಗೊತ್ತಿದೆ, ಡಿ ಕೆ ಶಿವಕುಮಾರ್ ಗೊತ್ತಿದೆ, ಸಿದ್ದರಾಮಯ್ಯ ಗೊತ್ತಿದೆ. ಈ ಬಾರಿಯ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಮೇಲುಗೈ ಸಾಧಿಸ್ತದೆ. ಅದು ಸಾಧಿಸಿದ ಮೇಲೆ ನಮ್ಮ ಕುರ್ಚಿ ಕೂಡ ಅಲ್ಲಿಗೆ ಅದರ ಅಧ್ಯಾಯ ಮುಗೀತದೆ ಅಂತ ಹೇಳುವಂಥದ್ದು ಈ ರಾಜ್ಯದಲ್ಲಿರುವಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯವರಿಗೆ ಗೊತ್ತಿದೆ. ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ದೇಶದ ಹಿತದೃಷ್ಟಿಯಿಂದ ಒಬ್ಬ ದೇಶಕ್ಕಾಗಿ ಇಪ್ಪತ್ತ ನಾಲ್ಕು ಹಿಡಿಯುವಂಥ ಒಬ್ಬ ಪ್ರಧಾನಮಂತ್ರಿ ಮತ್ತೆ ಈ ದೇಶದ ಆಡಳಿತ ಚುಕ್ಕಾಣಿ ಹಿಡಿಬೇಕು. ಅದಕ್ಕಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ಜೆ ಡಿ ಎಸ್ ನೇತೃತ್ವದ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮತ ಚಲಾವಣೆ ಮಾಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾತ್ರ ಈ ಸಂದರ್ಭದಲ್ಲಿ ಮಾಡಿ ನಮ್ಮ.
ಇಲ್ಲ. ಹಾಗಾಗಿ ಇವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಾನೇ ಕೋಆಪರೇಟಿವ್ ಮಿನಿಸ್ಟರ್ ಇದ್ದೆ. ಎಲ್ರಿಗೂ ಒಂದು ಲಕ್ಷ ಕೋಆಪರೇಟಿವ್ ಬ್ಯಾಂಕ್, ಎರಡು ಲಕ್ಷ ನ್ಯಾಷನಲ್ ಬ್ಯಾಂಕ್, ಇಪ್ಪತ್ತೈದು ಸಾವಿರ ಕೋಟಿ ಮನ್ನಾ ಮಾಡಿದಂತ ಇತಿಹಾಸ ಇದೆ ಬಂಧುಗಳೇ, ಇತಿಹಾಸ ಇದೆ. ಅವತ್ತು ಕುಮಾರಸ್ವಾಮಿ ಅವರ ನಂತರ ಕೇಂದ್ರ ಸರ್ಕಾರ ಕೊಟ್ಟು ಮಾಡಿ ತೋರಿಸಿದ್ದಿಲ್ಲ. ತಮ್ಮ ಕೊಟ್ಟಿದಾರ. ಇವತ್ತು ನಿಮಗೇನಾಗಿದೆ ಬಂಧುಗಳೇ? ಇವತ್ತು ಈ ಕಾಂಗ್ರೆಸ್ ಸರ್ಕಾರ ದಿವಾಳಿ ಎದ್ದೋಗಿದೆ, ದಿವಾಳಿ. ಇವರ ಹತ್ರ ದುಡ್ಡೇ ಇಲ್ಲ, ಬರೀ ಮಾತುಗಳಿದಾವ. ಅದಕ್ಕೆ ನೀವು ಹುಷಾರಾಗಿ. ನಿನ್ನೆ ನೋಡಿದೆ ನಾನು, ಒಬ್ಬರು ನಮ್ಮ ಸಮಾಜ ಮಂತ್ರಿಗಳು, ಕುರುಬ ಸಮಾಜ ಮಂತ್ರಿಗಳು ಇಲ್ಲಿ ಬಂದು ನಮ್ಮ ಸಮಾಜದವ್ರಿಗೆ ಕೇಳ್ತಾ ಇದಾರ, ನೀವು ಹಾಕ್ರಿ, ಇಲ್ಲ ಅಂದ್ರೆ ಸಿದ್ದರಾಮಯ್ಯ ಕುರ್ಚಿ ಡಗ ಡಗ ಅನ್ನತ್ತೆ ಅಂತೇಳಿ. ಮಂತ್ರಿಗಳೇ, ಈ ಎಲೆಕ್ಷನ್ ಸಿದ್ದರಾಮಯ್ಯ ಅಲ್ಲ, ಮೋದಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ. ಇವತ್ತು ಸನ್ಮಾನ ಮಾಡದಲ್ಲಿ ನಾನು ಅದೇ ಹೇಳಿದೆ, ನಮ್ಮ ರವಿ ಅಣ್ಣಗ ಮತ್ತ ಕೃಷ್ಣಣ್ಣಗ ಇಷ್ಟು ದೊಡ್ಡದ ಜಾತ್ರೆ ಮಾಡಿದ್ರೆ.
ಚಿಂತಾಮಣಿಯಿಂದ ಶ್ರೀನಿವಾಸಪುರ, ಶ್ರೀನಿವಾಸಪುರದಿಂದ ಮುಳಬಾಗಿಲು, ಮುಳಬಾಗಿಲಿಂದ ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ಗೆ ಹೋಗುವಂತ ಈ ನಾಲ್ಕು ಪಥದ ರಸ್ತೆಗೆ ಎರಡು ಸಾವಿರದ ಎಂಟುನೂರು ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ಇವತ್ತು ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ಗೆ ನಮ್ಮ ಮಕ್ಕಳು ಇಲ್ಲೇ ಕೆಲಸ ಮಾಡ್ಬೇಕಂತ ಹೇಳಿ ನಾವೇನು ರಸ್ತೆಗಳನ್ನ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ದೇವನಹಳ್ಳಿಯಿಂದ ವಿಧಿಪುರ, ವಿಧಿಪುರದಿಂದ ಜಂಗಮಕೋಟೆ, ಜಂಗಮಕೋಟೆಯಿಂದ ಎಚ್ ಕ್ರಾಸ್, ಎಚ್ ಕ್ರಾಸ್ ಇಂದ ವೇಮಗಲ್, ವೇಮಗಲ್ಲಿಂದ ನರಸಾಪುರ, ಮಾಲೂರು, ಹೊಸೂರಿಗೆ ನಾಲ್ಕು ಪಥದ ರಸ್ತೆಗೆ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ಬಂಧುಗಳೇ, ನಿಮ್ಗೆಲ್ಲ ಗೊತ್ತು, ಟಾಯ್ಲೆಟ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು, ಕಸ ವಿಲೇವಾರಿ ಘಟಕ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಕಸದ ಗಾಡಿಗಳನ್ನು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಕುಡಿಯೋಕೆ ನೀರು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು, ಕರೋನಾ ಟೈಮಲ್ಲೂ ನಮ್ಮೆಲ್ಲರಿಗೂ ಕರೋನಾ ವ್ಯಾಕ್ಸಿನ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು. ಇವತ್ತು ಸಿದ್ದರಾಮಯ್ಯ ಅವರು ಬದುಕಿದಾರಂದ್ರೆ, ರಾಹುಲ್ ಗಾಂಧಿ ಅವರು ಬದುಕಿದಾರಂದ್ರೆ ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಕರೋನಾ ಇಂಜೆಕ್ಷನ್ ಕಾರಣ ಬಂಧುಗಳೇ. ಇವತ್ತು ಸಿದ್ದರಾಮಯ್ಯವರು ಕೇಳ್ತಾ ಇದ್ರು, ಎಲ್ಲಿದೆ ಜೆ ಡಿ ಎಸ್ ಅಂತ. ಸಿದ್ದರಾಮಯ್ಯವರೇ, ನಾನು ನಿಮ್ಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲ ವಕೀಲ ವೃತ್ತಿ ಮಾಡ್ಕೊಂಡು ಮೈಸೂರಲ್ಲಿ ಬಿದ್ದಿದ್ದಂಥವ್ರನ್ನ ದೇವೇಗೌಡ ಸಾಹೇಬರು ಕರ್ಕೊಂಬಂದು ನಿಮ್ಮನ್ನ ಎಂ ಎಲ್ ಎ ಮಾಡಿಲ್ಲ ಅಂತಿದ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ನಿಮ್ಮ ಹೆಸರು ಯಾರು ಹೇಳ್ತಾ ಇರಲಿಲ್ಲ. ಇವತ್ತು ದೇವೇಗೌಡ ಸಾಹೇಬರು ಆಪೋಸ್ ಆಗಿದ್ದಾದ್ಮೇಲೆ ಎಷ್ಟು ಬಹಳ ಅಂತರದಿಂದ ನೀವು ಸೋತಿ.
ನಾವೆಲ್ಲ ಭಾರತದಲ್ಲಿ ನಲವತ್ತು ನಾನೂರು ಇದ್ದಂತ ಕಾಂಗ್ರೆಸ್ ಇವತ್ತು ನಲವತ್ತಾಗಿದೆ. ಆದರೆ ಕರ್ನಾಟಕದಲ್ಲಿ ಈಗ ಹತ್ತೊಂದು ತಿಂಗಳಲ್ಲಿ ಏನು ಎಲೆಕ್ಷನ್ ಆಯಿತು ಕಾಂಗ್ರೆಸ್ ಅಲ್ಲಿ, ಏನೀಗ ಡಿ ಕೆ ಶಿವಕುಮಾರ್ ಮತ್ತು ಈಗಿನ ಮುಖ್ಯಮಂತ್ರಿಗಳು ಕಾಲಾಕಾರ ಮಾಡಿ ಜನಗಳಂತ ನಮ್ಮ ಕರ್ನಾಟಕದಲ್ಲಿ ಎಮೋಷನ್ ಅಲ್ಲಿ ಯಾವುದು ಬ್ಲಾಕ್ ಮೇಲ್ ಮಾಡೋಕ್ಕಾಗಲ್ಲ. ಎಮೋಷನಲ್ ಸೆಂಟಿಮೆಂಟಲ್ ಅಲ್ಲಿ ಮತ ಕೊಡ್ತಕ್ಕಂಥ ತಗೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಗ್ಯಾರಂಟಿ ಕೊಟ್ಟರು. ಈಗಾಗಲೇ ಮತ್ತೆ ಈ ಎಲೆಕ್ಷನ್ ಅಲ್ಲಿ ನಮ್ಮ ಹೆಣ್ಮಕ್ಳ ಎಮೋಷನ್ ಕೂಡ ಟಚ್ ಮಾಡಿಬಿಟ್ಟು ಮಾತು ತಿರುಗಿಸಿ ಹೆಂಗೆ ಮತ ಕೊಡ್ಬೇಕಂತ ತಾರಕಗಳ ನಡೀತಾ ಇದ್ದಾರೆ. ದಯಮಾಡಿ ಏನಾದರೂ ತಿಳ್ಕೊಳ್ಳಿ, ಭಾರತದಲ್ಲಿರ್ತಕ್ಕಂಥ ಖಾಲಿ ನಲವತ್ತು ಕಾಂಗ್ರೆಸ್ ಅಷ್ಟೇ. ಭಾರತ ಇನ್ನೊಂದು ಕರ್ನಾಟಕದಲ್ಲಿರ್ತಕ್ಕಂಥ ಏನು ನೂರ ಮೂವತ್ತೈದು ಮಕ್ಕಳ ಟೋಪಿ ಹಾಕಿ ಏನು ಬಂದಿರ್ತಕ್ಕಂಥದ್ದು ಇವತ್ತು ನಮ್ಮ ಮೈಯ ಯಾಮನದು ಬೇಡ. ದಯಮಾಡಿ ಈ ಬಾರಿ ನಮ್ಮ ಭಾರತದ ಭವಿಷ್ಯ ನಮ್ಮೆಲ್ಲರ ಕೈಯಲ್ಲಿದೆ. ಏನು ಇಪ್ಪತ್ತಾರನೇ ತಾರೀಕು ಏನು ನಡೀತಕ್ಕಂಥದ್ದು ನಮ್ಮ ದೇಶದ ಭವಿಷ್ಯ. ದಯಮಾಡಿ ಮನೆ ಮನೆಗೂ ಏನು ಇವತ್ತು ಯಾವ ಚಿಹ್ನೆಗೆ ನಾವು ಮತ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ. ಯಾರು ಮನೆಯಲ್ಲಿ ಕೂತು ಎಲ್ಲರೂ ಮತ ಮಾಡಿ ಬೆಂಬಲಿಸಿ ಗೆಲ್ಲಿಸಬೇಕಂತ ಈ ಒಂದು ಮಾತು.
ಸಿಗಲ್ಲ. ಒಂದನೇದು. ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಎನ್ ಡಿ ಎ ಪಕ್ಷ ಇವತ್ತು ದೇವೇಗೌಡ ಅಪ್ಪಾಜಿಯವರು ಜಾತ್ಯತೀತ ತತ್ವಗಳನ್ನಿಟ್ಕೊಂಡು ಇವತ್ತು ನರೇಂದ್ರ ಮೋದಿಯವರ ಕೈ ಬಲಪಡಿಸೋದಕ್ಕೆ ಅವರಲ್ಲಿ ಕಂಡಂತದ್ದು ಏನಪ್ಪ? ನರೇಂದ್ರ ಮೋದಿ ಅವರು ಕೊರೋನಾ ಬಂದಂತ ಟೈಮಲ್ಲಿ ಅವರು ಕೊಟ್ಟಂತ ಲಸಿಕೆ ಇಡೀ ವಿಶ್ವಕ್ಕೆ ಕೊಟ್ಟು, ಆ ಪಕ್ಷ ಅಂತಿಲ್ಲ. ರೈತರಿಗೆ ಕಿಸಾನ್ ಯೋಜನೆ ಕೊಟ್ಟಿದ್ದಂಥದ್ದು ಇವತ್ತು ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರ ಕೋಟಿ ಕೊಟ್ಟರು. ಅದರಲ್ಲಿ ಯಾವುದೇ ಜಾತಿ, ಧರ್ಮ, ಪಕ್ಷ ಅಂತಿಲ್ಲ. ಪ್ರತಿ ಮನೆಗೂ ಉಜ್ವಲ ಯೋಜನೆ, ಪ್ರತಿ ಯೋಜನೆಗಳನ್ನು ಜಾತಿ, ಧರ್ಮ ಅನ್ನೋದು ತೋರಿಸಿಲ್ಲ. ನೂರಿವತ್ತು ನಲವತ್ತು ಐವತ್ತು ಯೋಜನೆಗಳು ಕೊಟ್ಟಿರುವಂಥದ್ದು. ಕುಡಿಯ ಜಲಜೀವನ್ ಮಿಷನ್ ನಿಂದ ಎಲ್ಲ ಯೋಜನೆಗಳಲ್ಲೂ ಜಾತಿ, ಧರ್ಮ ಅಂತ. ಅದೇ ಕಾಂಗ್ರೆಸ್ ಪಕ್ಷ ವಿಶ್ವಾಸ ದ್ರೋಹ, ಜನಗಳನ್ನೇ ಮೋಸ ಮಾಡೋದಕ್ಕೂ ಎರಡನೇ ಸಾವಿರ ಕೋಟಿ ಪ್ರಮುಖರ ಮನೆಗಿನ ಹಿರಿಯರಿಗೆ ಅಂತ ಐವತ್ತು ಅರವತ್ತು ವರ್ಷದವರಿಗೆ ಅವ್ರನ್ನ ಸಾವಿರ ರೂಪಾಯಿ ಕೊಟ್ಟಂತಲೇ ಅವರು ಮಂಡ್ಯದಲ್ಲಿ ಕುಮಾರಣ್ಣ ಅಂತ ಕೆಲವರೆಲ್ಲ ಹಿರಿಯ ಮಹಿಳೆ ನನಗೆ ಎರಡು ಸಾವಿರ ಕೊಟ್ಟಿರೋದು ನನ್ನ ಸೊಸೆ ಕೊಳ್ಳ, ನನ್ನ ಮಕ್ಕಳಿಗೆ ಕೊಳ್ಳ, ಇವತ್ತು ನನಗೆ ಊಟ ಹಾಕ್ತೀರ, ದಾರಿ ತಪ್ಪಿಸ್ಬಿಟ್ಟವ್ರೆ ಅಂತೇಳಿ ಕುಮಾರಣ್ಣನ ಹೆಣ್ಮಕ್ಳು ದೂರ ಹೇಳ್ತಾರೆ. ಹೆಂಗಸರು ತಾಯಿಯರು, ಆ ತಾಯಿಯರು ದೂರ ಹೇಳಿದ್ರೆ ಕುಮಾರಣ್ಣ ಹೇಳ್ತಾರೆ, ಇದು ಎರಡ್ ಸಾವಿರ ನೀವು ಸರ್ಕಾರ ಕೊಟ್ಟು ಅವರಿಗೆ ಊಟ ಗೀಟ ಇದ್ದೀರ, ದಾರಿ ತಪ್ಪಿಸ್ಬಿಟ್ರಿ ನೀವು ಅನ್ನೋದು ಹೇಳಿದಾಗ ಹಿರಿಯರು ತಾಯಿಯರು ಹೇಳಿದ್ದು ಮಾತನ್ನ ಇವ್ರೇನ್ ಮಾಡ್ತಾರೆ? ಕಾಂಗ್ರೆಸ್ ಪಕ್ಷದವರು ಅವ್ರ ಬೇರೆ ಕೆಲಸನೇ ಇಲ್ಲ. ನಮ್ಮ ಡಿ ಕೆ ಶಿವಕುಮಾರ್ ಅವರು.